ಅಜ್ಜಂಪುರ ಪ್ರಥಮ ಗಣಪತಿ ಸೇವಾ ಸಮಿತಿ ಉದ್ಘಾಟನಾ ಸಮಾರಂಭ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಅಜ್ಜಂಪುರದ ಸುಭಾಷ್ ನಗರದಲ್ಲಿರುವ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಶ್ರೀ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದ್ದು, ದೇವಸ್ಥಾನದ ನಿರ್ಮಾಣ ಕಾರ್ಯವು ಅಪೂರ್ಣಗೊಂಡಿದ್ದು, ಪೂರ್ಣಗೊಳಿಸಲು ಅಜ್ಜಂಪುರದ ಅಯ್ಯಪ್ಪ ಭಕ್ತ ಮಂಡಳಿ ಹಾಗೂ ಎಲ್ಲಾ ಸಮುದಾಯದ ಯುವಕರು, ಮುಖಂಡರು ಸೇರಿ ಅಪೂರ್ಣಗೊಂಡಿರುವ ಈ ದೇವಸ್ಥಾನವನ್ನು ಪೂರ್ಣಗೊಳಿಸಲು ತೀರ್ಮಾನಿಸಿ ಶ್ರೀ ಪ್ರಥಮ ಗಣಪತಿ ಸೇವಾ ಸಮಿತಿಯನ್ನು ನೋಂದಣಿ ಮಾಡಿಸಿ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿದ್ದು, ಅಜ್ಜಂಪುರ ಗ್ರಾಮಸ್ಥರುಗಳ ಮತ್ತು ಭಕ್ತರ ಸಲಹೆ ಹಾಗೂ ಸಹಕಾರ ಪಡೆಯುವ ಉದ್ದೇಶದಿಂದ ಸಮಿತಿಯನ್ನು ರಚಿಸಲಾಗಿದೆ ಎಂದು ಕಾರ್ಯದರ್ಶಿ ಸಿ ಮುರಳೀಧರ್ ತಿಳಿಸಿದರು. ಗೌರವಾಧ್ಯಕ್ಷರಾದ ಎಟಿ ಶ್ರೀನಿವಾಸ್ ಮಾತನಾಡಿ, ನಾವು ಚಿಕ್ಕವರಿದ್ದಾಗ ಈ ಗಣಪತಿಯನ್ನು ಪ್ರತಿಷ್ಠಾಪಿಸಲಾಗಿದ್ದು, ಅಜ್ಜಂಪುರದಲ್ಲೇ ಪ್ರಪ್ರಥಮ ಗಣಪತಿ ಮೂರ್ತಿ ಇದಾಗಿದ್ದು, ಇದುವರೆಗೂ ಈ ದೇವಸ್ಥಾನದ ಕಾರ್ಯ ಪೂರ್ಣಗೊಂಡಿಲ್ಲದಿರುವುದು ನಮ್ಮ ದುರದೃಷ್ಟಕರ. ಆದ್ದರಿಂದ ನಾವುಗಳು ಎಲ್ಲರೂ ಸೇರಿ ಕೈ ಜೋಡಿಸಿ ದೇವಸ್ಥಾನವನ್ನು ಪೂರ್ಣಗೊಳಿಸೋಣ. ಇದಕ್ಕೆ ನನ್ನ ಸಹಕಾರ ಖಂಡಿತವಾಗಿ ಇರುತ್ತದೆ ಎಂದರು. ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಕೃಷ್ಣಪ್ಪ ಮಾತನಾಡಿ, ದೇವಸ್ಥಾನದ ಕಾರ್ಯವನ್ನು ಮಾಡಲು ನಾನು ಸಹಕಾರವನ್ನು ಖಂಡಿತ ಕೊಡುತ್ತೇನೆ. ಅದರ ಜೊತೆಗೆ ಎಲ್ಲರ ಸಹಕಾರವನ್ನು ಪಡೆದು ದೇವಸ್ಥಾನವನ್ನು ನಿರ್ಮಿಸೋಣ ಎಂದರು. ಕೆಪಿಸಿಸಿ ಸದಸ್ಯರಾದ ಜಿ ನಟರಾಜು ಮಾತನಾಡಿ, ಈ ದೇವಸ್ಥಾನ ಇತಿಹಾಸ ಹೊಂದಿದ್ದು, ನಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾಗಲೇ ಇದಕ್ಕಾಗಿ ಜಾಗವನ್ನು ಮೀಸಲಿಡಲಾಗಿತ್ತು. ನಂತರ ದಿನಗಳಲ್ಲೂ ಸಹ ಎಲ್ಲರೂ ಗಣಪತಿ ದೇವಸ್ಥಾನ ಮಾಡುವುದಕ್ಕೆ ಸಹಕರಿಸುತ್ತಾ ಬಂದಿದ್ದು, ಕಾರಣಾಂತರದಿಂದ ಅರ್ಧಕ್ಕೆ ನಿಂತಿದ್ದು, ಇದೀಗ ಇದನ್ನು ಪೂರ್ಣಗೊಳಿಸೋಣ ಎಂದರು. ಕುಮಾರಿ ಹರ್ಷಿತಾ ಸ್ವಾಗತಿಸಿ ನಿರೂಪಿಸಿ ವಂದನಾರ್ಪಣೆಯನ್ನು ಮಾಡಿದರು. ಸಮಿತಿ ಅಧ್ಯಕ್ಷರಾದ ರವಿ, ಉಪಾಧ್ಯಕ್ಷ ಎನ್ ವೆಂಕಟೇಶ್, ಖಜಾಂಚಿ ಟಿ ಕೃಷ್ಣೋಜಿರಾವ್, ಸಂಚಾಲಕರಾದ C Manoj, T Giridhar, A P Krishnamurthy, ಸದಸ್ಯರಾದ A G Somashekar, H Manjunath, C Girish, R Nagaraju, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ಧರ್ಮರಾಜ್, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಪ್ರದೀಪ್ ಕುಮಾರ್, ನವೀನ್, ಮಂಜುಳಾ, ರೇಣುಕಾ, ರತ್ನಮ್ಮ, ರವಿಕುಮಾರ್ ಇತರರು, ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷ ರಂಗಸ್ವಾಮಿ, ಶಿಕ್ಷಕರಾದ ಕಾಂತರಾಜ್, ಮಂಜುನಾಥ್, ಇತರ ಮುಖಂಡರು, ಸುಭಾಷ್ ನಗರದ ಸಾರ್ವಜನಿಕರು, ಮಹಿಳೆಯರು ಇದ್ದರು. ವರದಿ Pradeep H E, N K S T V four, Tarikere.
ಹಂಗಾಗಿ ಎಲ್ಲರ ಸಹಕಾರ ತಗೊಂಡು ಒಂದು ದೇವಸ್ಥಾನ ಮಾಡೋಣ ಅಂತೇಳಿ ನನ್ನ ಹತ್ರ ಬಂದಾಗ ಈ ಪ್ರಥಮ ಗಣಪತಿ ಸೇವಾ ಸಮಿತಿ ಅಂತ ಒಂದು ಸಮಿತಿ ಮಾಡಿ ಇದನ್ನು ನೋಂದಣಿ ಮಾಡಿ ಬ್ಯಾಂಕ್ ಅಕೌಂಟ್ ಎಲ್ಲ ಮಾಡ್ಕೊಂಡು ಎಲ್ಲ ಊರಿನ ಜನಕ ಜನಗಳ ಸಹಕಾರದ ಮೇಲೆ ಇದೊಂದು ದೇವಸ್ಥಾನ ನಿರ್ಮಾಣ ಮಾಡೋಣ ಅಂತ ಹೊರಟಿದ್ವಿ. ಅದಕ್ಕೆಲ್ಲರೂ ತಮ್ಮ ಸಲಹೆ ಸಹಕಾರ ನೀಡಿ ನಮಗೆ ಪ್ರೋತ್ಸಾಹ ನೀಡಬೇಕಂತ ಕೇ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಸಂಘಕ್ಕೆ ನಾವು ಸರ್ವಾನುಮತದಿಂದ ಎ ಟಿ ಶ್ರೀನಿವಾಸರವ್ರನ್ನ ಗೌರವ ಅಧ್ಯಕ್ಷ ಮಾಡ್ಕೊಂಡಿದ್ವಿ. ಅವರ ನೇತೃತ್ವದಲ್ಲೇ ಈ ದೇವಸ್ಥಾನ ಪೂರ್ಣಗೊಳ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ನಾನು ಇಷ್ಟೇ ಮಾತಾಡಿದ್ದಕ್ಕೆ ನಾನು ಅವಕಾಶ ಮಾಡಿದ ಧನ್ಯವಾದಗಳು.
ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತೆ ಸದಸ್ಯರುಗಳು ಎಲ್ಲರಿಗೂ ಸಹ ನಾನು ವಂದಿಸ್ತಾ, ಇವತ್ತು ಮೊದಲನೇ ವರ್ಷದ ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ, ಒಳ್ಳೆಯದು. ಈ ಸಂದರ್ಭದಲ್ಲಿ ಸುಭಾಷ್ ನಗರದ ಜನತೆಗಳು ಎಲ್ಲರೂ, ನಾನು ಸುಮಾರು ವರ್ಷಗಳಿಂದ ಈ ಗಣಪತಿ ದೇವಸ್ಥಾನವನ್ನ ನೋಡ್ತಾ ಇದ್ದೆ. ಚಿಕ್ಕದಾಗಿ ಮಕ್ಕಳು ಸಣ್ಣ ಗಣಪತಿ ಇಟ್ಕೊಂಡು ಪೂಜೆ ಮಾಡ್ಕೊಂತ ಬರ್ತಾ ಇದ್ರು. ನಾನು ಸುಮಾರು ವರ್ಷದಿಂದ ಈ ಕಡೆ ಬಂದಿಲ್ಲ, ಇವತ್ತೇ ಈ ದೇವಸ್ಥಾನ ನೋಡ್ತಾ ಇರೋದು. ಮತ್ತೆ ಆ ದೇವ್ರ ಮೇಲೆ ತಗಡ ಹಾಕೊಂಡು ಚಪ್ರ ಹಾಕೊಂಡು ಮಾಡ್ತಿರೋದು ನೋಡಿದ್ರೆ ನಾನು ಅಜ್ಜಂಪುರದಲ್ಲಿ ಇದೀನ ಅಂತ ನನಗೆ ಬೇಜಾರು ಅನಿಸ್ತಾ ಇದೆ. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂದ್ರೆ, ನಾನು ಚಿಕ್ಕ ಹುಡುಗನಿಂದ ಒಂದು ಸಣ್ಣ ಗಣಪತಿ ದೇವಸ್ಥಾನನ ಗಣಪತಿ ಇಟ್ಕೊಂತ ಗಣಪತಿ ದೇವಸ್ಥಾನನ ಕಟ್ಟಿ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಗಣಪತಿ ಒಂದು ಬಾವಿ ಜಾಗದಲ್ಲಿ ಗಣಪತಿ ದೇವಸ್ಥಾನನೇ ಕಟ್ಟಿದ್ದೀವಿ. ನಮ್ಮ ಶ್ರೀರಾಮ ರೋಡಲ್ಲಿ ನಾವು ಅವತ್ತು ಎಲ್ಲ ಜನತೆ ಎಲ್ಲ ಸೇರ್ಕೊಂಡು ಹುಡುಗರೆಲ್ಲ ಸೇರ್ಕೊಂಡು ಒಂದು ದೇವಸ್ಥಾನ ಕಟ್ಟಿದೀವಿ. ದೇವಸ್ಥಾನನ ಎಲ್ಲ ಸಹಕಾರದಿಂದ ಕಟ್ಟಿದೀವಿ. ಆಮೇಲೆ ನಡ್ಸ್ಕೊಂಡು ಹೋಗೋದಿದೆಯಲ್ಲ ತುಂಬಾ ಕಷ್ಟ. ಒಂದ್ ದೇವ್ರನ್ನ ಕೂರ್ಸಿ ದೇವಸ್ಥಾನ ಕಟ್ಟೋದು ಸುಲಭದ ಇರೋ ವಿಚಾರ. ಎಲ್ಲ ಊರ್ನವರೆಲ್ಲ ಸೇರ್ಕೊಂಡು ಜೊತೆಗೆ ಕಟ್ಬೋದು. ಅದ್ ನಡ್ಸ್ಕೊಂಡು ಹೋಗೋದಿದೆಯಲ್ಲ, ಒಬ್ರು ಭಟ್ರನ್ನ ನೇಮಿಸಿ ಆ ಊದ್ಬತ್ತಿ ಹೂವು ಎಣ್ಣೆ ಹೊಂಚೋದಿದೆಯಲ್ಲ, ಅದು ಕಷ್ಟಕರದ್ದು. ದೇವಸ್ಥಾನ ಕಟ್ಟಿ ದೇವಸ್ಥಾನ ಕೂರ್ಸಿ ಪೂಜೆ ಮಾಡ್ದಂಗಿದ್ರೆ ಅದು ಕಟ್ಟದವ್ರಿಗೆ ಎಲ್ಲರಿಗೂ ಪಾಪ ಸುತ್ಕೊಳುತ್ತೆ ಅಂತ ನನ್ನ ಭಾವನೆ. ಇಲ್ಲಿರೋ ಜನದಲ್ಲಿ ಆ ತರ ಏನು ಅನ್ನಿಸ್ತಾ ಇಲ್ಲ. ಅವ್ರಿಗೆ ಪಾಪ ಕೈ ಜೋಡ್ಸಕ್ಕೆ ಯಾರಿಗೂ ಸಹಕಾರ ಕೇಳಿಲ್ಲ, ಹಾಗಾಗಿ ದೇವಸ್ಥಾನ ನಡೆಯಕ್ ಆಗಿಲ್ಲ. ಇವತ್ತು ನೀವು ಒಂದು ಸಂಸ್ಥೆ ತರ ಮಾಡ್ಕೊಂಡು ಒಂದು ಸಂಘ ರಿಜಿಸ್ಟರ್ ಮಾಡಿಸಿರಿ, ಒಳ್ಳೆ ವಿಚಾರ. ಇದನ್ನ ಮುಂಚೆ ಮಾಡ್ಬೇಕಾಯ್ತು, ಅದು ಕೂಡ್ ಬಂದಿಲ್ಲ ಅನ್ಸುತ್ತೆ. ಇವತ್ತು ರವಿ ಅವರ ಅಧ್ಯಕ್ಷತೆಯಲ್ಲಿ, ನಿಮ್ಮ ಸಹಕಾರ ಕಾರ್ಯದರ್ಶಿಯ ಇವರ ಅಧ್ಯಕ್ಷತೆಯಲ್ಲಿ ನಡೆದಿದೆ. ಅದು ಮುಂದಿನ ದಿವಸದಲ್ಲಿ ಒಳ್ಳೇದಾಗ್ಲಿ. ಯಾವತ್ತಿಗೂ ನಾನು ನಿಮಗೆ ಕೈ ಜೋಡಿಸ್ತೀನಿ, ನಿಮ್ ಜೊತೆಗಿರ್ತೀನಿ. ಮುಂದಿನ ವರ್ಷ ಈ ದಿವಸದೊಳಗೆ ದೇವಸ್ಥಾನ ತರ ಕಾಣಂಗೆ ಮಾಡೋಣ. ನಾನು ನಿಮಗೆ ಎಲ್ಲರಿಗೂ ಎಲ್ಲಾ ತರದಲ್ಲೂ ಸಹಕಾರ ಕೊಡೋಕೆ ನಾನು ಭಾವಿಸ್ತೀನಿ. ನೀವೆಲ್ಲರೂ ಜೊತೆಗಿರ್ರಿ, ನಿಮ್ ಜೊತೆಯಲ್ಲಿ ನಾನಿರ್ತೀನಿ. ಒಂದು ದೇವಸ್ಥಾನನ ಈ ತರ ಚಪ್ರ ಹಾಕಿ ಬಿಡೋದು ಸರಿ ಅನ್ಸಲ್ಲ. ಮುಂದಿನ ದಿವಸಗಳೊಳಗೆ ಎಲ್ಲದನ್ನು ಸರಿ ಮಾಡೋಣ.
ಇವತ್ತು ನಾನು ನೋಡ್ತಿರೋದು ನನಗೆ ಬೇಜಾರು ಅನಿಸ್ತಾ ಇದೆ. ಇನ್ ಮುಂದೆ ಹಂಗ ಆಗೋದ್ ಬೇಡ. ನೀವೆಲ್ಲ ನಮ್ ಜೊತೆಗಿರ್ರಿ, ನಾವು ನಿಮ್ ಜೊತೆಗಿರ್ತೀವಿ. ಅದನ್ನ ಒಂದು ದೇವಸ್ಥಾನನ ಒಳ್ಳೆ ದೇವಸ್ಥಾನ ಆಗಿ ಮಾಡೋಣ. ಆ ದೇವ್ರು ನಿಮ್ಗೆಲ್ಲರಿಗೂ ಚೆನ್ನಾಗಿಟ್ಟಿರ್ಲಿ, ನಮಗೂ ಸಹ ಆಶೀರ್ವಾದ ಮಾಡ್ಲಿ ಆ ದೇವ್ರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ಒಂದೆರಡು ಮಾತುಗಳು.
ಬೇಗ ಕಿತ್ತೋಗಲ್ಲ ಅಣ್ಣ.